Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈಗಾಗಲೇ ಒಂಬತ್ತು ದಿನಗಳ ಜಪಗಳನ್ನು ಮುಗಿಸಿದ್ದೀವಿ. ಈಗ ಹತ್ತನೇ ದಿನದ ಜಪ ಓಂ ಓಂಕಾರೇಶ್ವರಾಯ ನಮಃ, ಓಂ ಓಂಕಾರೇಶ್ವರಾಯ ನಮಃ, ಓಂ ಓಂಕಾರೇಶ್ವರಾಯ ನಮಃ. ಅದ್ರ ಜೊತೆಯಲ್ಲಿ ಎಂದಿನಂತೆ ಈ ಮಾಸದ ವಿಶೇಷಗಳನ್ನು ತಿಳ್ಕೊಳ್ತಾ ಹೋಗೋಣ. ಈ ಮಾಸದಲ್ಲಿ ದೀಪಾರಾಧನೆ ಬಗ್ಗೆ ಹೇಳಿದೆ, ದೀಪದಾನ, ಉಪವಾಸ, ಅದ್ರ ಜೊತೆಯಲ್ಲಿ ಉತ್ಥಾನ ದ್ವಾದಶಿ ದಿವಸ ತುಳಸಿ ಪೂಜೆ ಮತ್ತು ವನಭೋಜನ, ಈ ರೀತಿಯ ಆಚರಣೆಗಳಿಗೆ ವಿಶೇಷ ಮಹತ್ವ ಇದೆ. ಈ ಮಾಸದಲ್ಲಿ ಮಾಡೋ ಎಲ್ಲ ಕಾರ್ಯಗಳು ಉತ್ತಮವಾಗಿರುತ್ತೆ, ಆರೋಗ್ಯ ಕೊಡುತ್ತೆ, ಮೋಕ್ಷವನ್ನು ಕೊಡುತ್ತೆ, ಸುಭಿಕ್ಷತೆ ಕೊಡುತ್ತೆ ಅಂತ ಹೇಳ್ತಾರೆ. ಮತ್ತು ಮುಖ್ಯ ಧಾರ್ಮಿಕ ಆಚರಣೆ ಅಂತ ಹೇಳಿದ್ರೆ ಸೂರ್ಯೋದಯಕ್ಕೆ ಮುಂಚೆ ಎದ್ದು ನದಿ ಅಥವಾ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡೋದು ವಿಶೇಷ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ನದಿ ನೀರು ಈ ರೀತಿ ಹೋಗೋಕ್ಕೆ ಆಗದೆ ಇರೋರು ಮನೆಯಲ್ಲಿ ಸ್ನಾನ ಮಾಡೋರು ಮನೆಯಲ್ಲಿ ಸ್ನಾನ ಮಾಡುವ ನೀರಿಗೆ ಒಂಚೂರು ಅರಿಶಿಣ, ಒಂದು ಸ್ವಲ್ಪ ಕರ್ಪೂರ ಪುಡಿ, ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡು ಪವಿತ್ರ ನದಿಗಳ ಸ್ಮರಣೆಯನ್ನು ಮಾಡ್ತಾ ಸ್ನಾನ ಮಾಡಿದ್ರೆ ಅದೇ ರೀತಿಯ ವಿಶೇಷ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಮತ್ತು ದೀಪಾರಾಧನೆ ಕೂಡ ಮನೆಯಲ್ಲಿ ಮಾಡೋದು ಮತ್ತು ದೇವಾಲಯಗಳಲ್ಲಿ ಮಾಡೋದು ಕೂಡ ಒಳ್ಳೆಯದು. ಅಂದರೆ ನಮ್ಮ ಪಾಪಗಳೆಲ್ಲ ನಾಶವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ತುಳಸಿ ಪೂಜೆ ಕೂಡ ಈ ಮಾಸದಲ್ಲಿ ವಿಶೇಷವಾಗಿ ಪೂಜಿಸಲಾಗುತ್ತೆ. ಮತ್ತು ಉಪವಾಸ ಕೂಡ ಹೆಚ್ಚು ಫಲಪ್ರದ ಅಂತ ಹೇಳ್ತಾರೆ. ಇನ್ನು ದೀಪೋತ್ಸವ ಅಂದರೆ ಈ ಮಾಸದಲ್ಲಿ ದೀಪಗಳಿಂದ ಮನೆ, ದೇವಾಲಯ ಎಲ್ಲ ಅಲಂಕರಿಸ್ತಾರೆ. ಇದು ಅಜ್ಞಾನ ಕಳೆಯುವ ಸಂಕೇತ ಅಂತ ಹೇಳಲಾಗುತ್ತೆ. ಇನ್ನು ವ್ರತಗಳು ಯಾವ್ಯಾವ್ದು ಬರುತ್ತೆ ಅಂತ ಹೇಳಿದ್ರೆ ದೇವೋತ್ಥಾನ ಏಕಾದಶಿ, ಉತ್ಥಾನ ದ್ವಾದಶಿ, ವೈಕುಂಠ ಚತುರ್ದಶಿ, ಕಾರ್ತಿಕ ಪೌರ್ಣಮಿ, ಈ ರೀತಿ ವಿಶೇಷ ದಿನಗಳು ಬರುತ್ತೆ. ಇನ್ನು ವನಭೋಜನ ಅಂದರೆ ನಲ್ಲಿ ಮರದ ಕೆಳಗೆ ಕೂತ್ಕೊಂಡು ಕುಟುಂಬದವರು, ಸ್ನೇಹಿತರು ಒಂದು ಪ್ರಕೃತಿಯ ಮಡಿಯಲ್ಲಿ ಮಡಿಲಲ್ಲಿ ಭೋಜನವನ್ನು ತಯಾರಿಸಿ ಭಗವಂತನಿಗೆ ಪೂಜೆ ಮಾಡಿ ಅರ್ಪಣೆ ಮಾಡಿ ಆ ನಂತರ ಸ್ವೀಕರಿಸೋದು. ಇವೆಲ್ಲ ಮಾಡೋದ್ರಿಂದ ಏನಪ್ಪ ಅಂತಂದರೆ ಒಂದು ಪವಿತ್ರ ಸ್ನಾನ ಏನಾಗುತ್ತೆ ನಮಗೆ ದೈ ದೇಹಕ್ಕೆ ಮತ್ತು ಮಾನಸಿಕ ಶುದ್ಧತೆಗೆ ಒಂದು ಹೆಲ್ಪ್ ಮಾಡುತ್ತೆ. ಮತ್ತು ತುಳಸಿಯಂತಹ ಸಸ್ಯಗಳಿಂದ ಆರೋಗ್ಯಕರ ವಾತಾವರಣ ನಿರ್ಮಾಣ ಆಗುತ್ತೆ, ನಮಗೆ ಹೆಲ್ತು ಒಟ್ಟಾರೆಯಾಗಿ ಚೆನ್ನಾಗಿರುತ್ತೆ. ಮತ್ತು ಈ ಮಾಸದ ಆಚರಣೆಗಳು ಸುಭಿಕ್ಷತೆ, ಸಂಪತ್ತನ್ನು ಕೊಡುತ್ತೆ ಅಂತ ಅದಕ್ಕೆ ಹೇಳಿರೋದು. ಇನ್ನು ದೀಪದಾನ, ವಿಷ್ಣು ಪೂಜೆ ಈ ರೀತಿ ಎಲ್ಲ ಮಾಡಿದಾಗ ಮೋಕ್ಷ ಸಿಗತ್ತೆ ಅಂತ ಹೇಳ್ತಾರೆ. ಮತ್ತು ಈ ಕಾರ್ತಿಕ್ ಮಾಸದಲ್ಲಿ ಮಾಡುವಂಥ ವ್ರತಗಳು, ಪೂಜೆಗಳಿಂದ ಪಾಪಗಳು ನಾಶ ಆಗುತ್ತೆ. ಮತ್ತು ಇನ್ನು ಇದು ಬಿಟ್ಟು ಇನ್ನೇನೇನೇನು ಮಾಡ್ಬೋ ಮಾಡ್ತಾರೆ ಕಾರ್ತಿಕ್ ಮಾಸದಲ್ಲಿ ಅಂತಂದರೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಸ್ನಾನ ಮಾಡ್ತಾರೆ. ಮತ್ತು ಸಾಯಂಕಾಲ ದೀಪಾರಾಧನೆ ತಪ್ಪದೆ ಮಾಡೇ ಮಾಡ್ತಾರೆ.
ಮತ್ತು ಈ ಮಾಸದಲ್ಲಿ ಕೆಟ್ಟ ಚಟಗಳನ್ನು ತ್ಯಜಿಸ್ತಾರೆ. ಸಾಧ್ಯ ಆದವರು ಬಿಸಿನೀರಿನ ಬದಲು ತಣ್ಣೀರು ಅಥವಾ ಉಗುರು ಬೆಚ್ಚಿನ ನೀರನ್ನು ಸ್ನಾನ ಮಾಡಬೇಕು ಅಂತ ಹೇಳಲಾಗುತ್ತೆ. ಈ ಮಾಸದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಕೂಡ ಮಾಡಬಾರ್ದು. ಮಾಡ ಮಾಡ್ ಮಾಡೋಕ್ಕಾಗೋದಿಲ್ಲ ಅಂತ ಅನ್ನೋರು ಸ್ವಲ್ಪ ಕಡಿಮೆ ಮಾಡೋದು ಒಳ್ಳೆಯದು ಅಂತ ಹೇಳಲಾಗುತ್ತೆ. ಈ ರೀತಿ ಪ್ರತಿಯೊಂದು ದಿನಕ್ಕೂ ಒಂದೊಂದು ಮಹತ್ವ ಇದೆ, ಒಂದೊಂದು ಆಚರಣೆ ಇದೆ, ಮತ್ತು ಒಂದೊಂದು ಫಲಗಳಿದೆ. ಅವೆಲ್ಲವೂ ಕೂಡ ಪ್ರತಿದಿನ ಒಂದೊಂದರಂತೆ ತಿಳ್ಕೊಳ್ತಾ ಹೋಗೋಣ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.